ವೇದಿಕೆಗಳ ಮೇಲೆ ವಿವಿಧ ಕಾರ್ಯಕ್ರಮವನ್ನ ನೀಡಲು ನಮಗೆ ಅತ್ಯಂತ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹಿಸಿದವರು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರು. ಅವರಿಗೆ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಹಿಂದೆ, ಇಂದು ಹಾಗೂ ನಿನ್ನೆ ತಾವು ನೋಡಿರುವ ವಿವಿಧ ಕಲಾ ತಂಡಗಳನ್ನ ತಾವು ವೀಕ್ಷಿಸಬಹುದು. ಆ ಕಲಾ ತಂಡಗಳನ್ನ ನಮ್ಮ ಪೂರೈಸಿದವರು ನಮ್ಮ ಇಳಕಲ್ಲಿನ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿಗೆ ಸಾಹೇಬರು. ಅವರು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರು ಕೂಡ ಹೌದು. ಅವರು ನಮಗೆ ಈ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನ ಇಷ್ಟು ವಿಜೃಂಭಣೆಯಿಂದ ಮಾಡಲು ತಮ್ಮ ಇಲಾಖೆಯಿಂದ 25 ತಂಡಗಳನ್ನ ನಮಗೆ ನೀಡಿ ಈ ಕಾರ್ಯಕ್ರಮಕ್ಕೆ ಒಂದು ಹೊಸ ಮೆರುಗನ್ನು ತಂದಿದ್ದಾರೆ. ಅವರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಸುಮಾರು 15 ದಿನಗಳಿಂದ ನಾವು ನಿರಂತರವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಸೂಕ್ತ ಬಂದೋಬಸ್ತನ್ನು ನೀಡಿರುವ ನಮ್ಮ ಇಳಕಲ್ ಠಾಣೆಯ ಕಾನೂನು ಮತ್ತು ಸುವ್ಯವಸ್ಥೆ ಅಧಿಕಾರಿಗಳಿಗೆ ಹಾಗೂ ಇಳಕಲ್ ನಗರದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಇಂದು ಹಾಗೂ ನಿನ್ನೆ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಎಲ್ಲ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಯಲು ನೆರವಾದ ನಮ್ಮ ಜಿಲ್ಲಾ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ, ಇವತ್ತು DR ಇರ್ಬೋದು, KSRP ಇರ್ಬೋದು, ಹಾಗೂ ಎಲ್ಲ ವಾಕಿ ಸಾಹೇಬ್ರಿಗೂ, ಚಾರ್ಲಿ ಸಾಹೇಬ್ರಿಗೂ, ಡೆಲ್ಟಾ ಸಾಹೇಬ್ರಿಗೂ, ಮೈಕಲ್ ಸಾಹೇಬ್ರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಗಳು ಸಕ್ಸಸ್ ಆಗಲು ಅವರೆಲ್ಲರೂ ಕಾರಣೀಭೂತರಾಗಿರ್ತಾರೆ. ಆದ್ರಿಂದ ನಾನು ಅವರಿಗೆ ಎಷ್ಟು ಬಾರಿ ಅಭಿನಂದನೆಗಳು ಹೇಳಿದ್ರು ಕಡಿಮೆ ಆಗೋದಿಲ್ಲ. ಇದಲ್ಲದೆ ನಮ್ಮ ನಾಟಕ ಅಕಾಡೆಮಿ ಬೆಂಗಳೂರು ಇವರು ಕೂಡ ನಮ್ಮ ವಿಜಯ ಮಹಾಂತೇಶ್ವರ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಎರಡು ನಾಟಕಗಳನ್ನ ನೀಡಿದ್ರು. ಆ ನಾಟಕಗಳು ಕಿಲ್ಲಾದ ಶ್ರೀ ಮಾರುತಿ ದೇವಸ್ಥಾನದ ಎದುರುಗಡೆ ಆಗಿರುವ ಭವ್ಯ ವೇದಿಕೆಯಲ್ಲಿ ಮಲಮಗಳು ಹಾಗೂ ಹಳ್ಳಿ ಹುಡುಗಿ ಮೊಸರುಗಡಿಗೆ ಈ ನಾಟಕಗಳು ಕೂಡ ಅತ್ಯಂತ ಅತ್ಯಂತ ತಮ್ಮಿಂದ ಯಶಸ್ವಿಗೊಂಡು ಇವತ್ತು ನಾಟಕ ನಶಿಸಿ ಹೋಗುವ ಕಾಲದಲ್ಲಿ ಕೂಡ ನಾನು ನೋಡಿ ಆಶ್ಚರ್ಯಗೊಂಡೆ. ಯಾಕಂದ್ರೆ ಇವತ್ತು ಮಕ್ಕಳು, ನಮ್ಮ ಮಕ್ಕಳು ಹಿಡಿದು ಹೇಳ್ತೀನಿ, ಮೊಬೈಲ್ ಬಿಟ್ರೆ ಅವ್ರಿಗೆ ಬೇರೆ ಜಗತ್ತೇ ಗೊತ್ತಿಲ್ಲ ಅನಿಸ್ತಾ ಇದೆ. ಅಂತ ಯುಗದಲ್ಲಿ ಕೂಡ ನಾನು ಎಲ್ಲ ಕಾರ್ಯಕ್ರಮಗಳಿಗಿಂತ ನಾಟಕದಲ್ಲಿ ಅತ್ಯಂತ ಪ್ರೇಕ್ಷಕರು ಇದ್ರು ಅಂತ ನಾನು ಹೇಳಕ್ಕೆ ಹೆಮ್ಮೆ ಅನಿಸ್ತೈತೆ. ಬಹಳ ನಾಟಕಗಳನ್ನ ತಾವುಗಳು ವೀಕ್ಷಿಸಿ ಆ ನಾಟಕಗಳನ್ನು ಕೂಡ ಯಶಸ್ವಿಗೊಳಿಸಿದ್ದಾರೆ. ಅದಲ್ಲದೆ ಇದೇ ಬಸವಂತದೇವರ ಗುಡಿಯ ಮುಂದೆ ಹಾಕಿರುವ ಬಸವ ವೇದಿಕೆ ಮೇಲೆ ನಿನ್ನೆ ಒಂದು ಬಯಲಾಟ ಅಕಾಡೆಮಿ ಬೆಂಗಳೂರು ಇವರಿಂದ ಕೂಡ ದ್ರೌಪದಿಯ ವಸ್ತ್ರಾಭರಣ ನಾಟಕವು ಕೂಡ ಪ್ರದರ್ಶನಗೊಂಡಿತ್ತು. ಆ ನಾಟಕಕ್ಕೂ ಕೂಡ ತಾವು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಅದಲ್ಲದೆ SR ಕಂಟಿ ವೇದಿಕೆ ಮೇಲೆ ಹಾಕಿರುವ ಒಂದು ಬೃಹತ್ ವೇದಿಕೆ ಮೇಲೆ SR ಕಂಟಿ ವೇದಿಕೆ, ಆ ವೇದಿಕೆ ಮೇಲೆ ತಾವು ಜೂನಿಯರ್ ಉಪೇಂದ್ರ ಎಂದೇ ಖ್ಯಾತಿಯಾಗಿರೋ RD Babu ಇವರಿಂದ ಒಂದು ರಸಮಂಜರಿ ಕಾರ್ಯಕ್ರಮ ಹಾಗೂ DJ 5 ತಂಡದ ಜಾನಪದ ತಂಡದ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ತಾವು ಆಲಿಸಿ ಅಲ್ಲೇ ಎಲ್ಲರೂ ತಾವು ಅತ್ಯಂತ ಆನಂದದಿಂದ ಕುಣಿದು ಕುಪ್ಪಳಿಸಿದ್ದನ್ನು ನೋಡಿದರೆ ನನಗೆ ಬಹಳ ಸಂತೋಷ ಆಗುತ್ತೆ. ಯಾವುದೇ ಒಂದು ಅಹಿತಕರ ಘಟನೆ ನಡೆದಂತೆ ತಾವುಗಳು ಸ್ವಪ್ರೇರಿತವಾಗಿ ಒಬ್ಬ ಶ್ರೀಮಠದ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿದ್ದಾರೆ. ಆದ್ರಿಂದ ತಮಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನುಳಿದು ಈ ನಮ್ಮ ವರ್ಷ ನೂತನವಾಗಿ ನಾವು ಶ್ರೀ ವಿಜಯ ಮಹಾಂತೇಶ್ವರ ರಥೋತ್ಸವ ನಡೆಯುವ ಕರ್ತೃಗದ್ದುರ್ಗೆಯಲ್ಲಿ ಒಂದು ಹೊಸ ನೂತನವಾಗಿ ರಥಬೀದಿಯನ್ನು ಸಿದ್ಧಪಡಿಸಿ ಈ ವರ್ಷ ಆ ರಥಬೀದಿಯಲ್ಲಿ ನಾವು ತೇರನ್ನು ಎಳೆದಿರುವುದು ತಮಗೆಲ್ಲ ಗಮನಕ್ಕೆ ಬಂದಿರುವ ವಿಷಯ. ಆ 8 ಎಕರೆ ಜಾಗವನ್ನ ಎಲ್ಲ ಸ್ವಚ್ಛಗೊಳಿಸಿ ಅತ್ಯಂತ ನಮಗೆ ತೇರು ಎಳೆಯಲು ಅನುಕೂಲ ಮಾಡಿಕೊಟ್ಟಂತ ನಮ್ಮ ಇಳಕಲ್ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಹಾಗೂ ಆ ಸಿಬ್ಬಂದಿ ವರ್ಗದವರಿಗೂ, ಪೌರಾಯುಕ್ತರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಲ್ಲದೆ ಆ ಬೀದಿಯನ್ನು ಸಿದ್ಧಪಡಿಸಲು ನಮಗೆ ತಮ್ಮ ಯಂತ್ರೋಪಕರಣಗಳನ್ನು ನೀಡಿರುವ ಆಲೂರು ಅಂಡ್ ಕಂಪನಿ ಬಿಜಾಪುರ್ ಇವರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಯಲು ಪ್ರಾಯೋಜಕತ್ವ ನೀಡಿದ ಪ್ರಾಯೋಜಕರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಲ್ಲದೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಾಯ ಸಹಕಾರವನ್ನು ನೀಡಿದ ಎಲ್ಲ ಸರ್ಕಾರಿ ಇಲಾಖೆಯ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ ಹಾಗೂ ಇಳಕಲ್ ಜನತೆಯ ಸರ್ವ ಶ್ರೀಮಠದ ತಂದೆ ತಾಯಿಗಳಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡಿರುವಂತಹ ಎಲ್ಲ ಯೂಟ್ಯೂಬ್ ಚಾನಲ್ಗೂ ಕೂಡ ಹಾಗೂ ಪತ್ರಿಕಾ ವರ್ಗದ ಮಾಧ್ಯಮದವರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಈ ವಿಶ್ವನಾಥ ಒಬ್ಬನಿಂದನೇ ಎಲ್ಲ ಕೆಲಸ ಇಷ್ಟೆಲ್ಲ ಆಗಿದೆ ಅನ್ನೋದು ಸುಳ್ಳು. ಯಾಕಂದ್ರೆ ನನ್ನ ಜೊತೆಗೆ ನನ್ನ ಅತ್ಯಂತ ಆತ್ಮೀಯ ಸೋದರ ಸಮಾನರಾದ ಶರಣೇಗೌಡ ಪಾಟೀಲ್ ಅವರು ಇರ್ಬೋದು ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಎಲ್ಲ ಸದಸ್ಯರು ನನಗೆ ಅತ್ಯಂತ ಬೆನ್ನೆಲುಬಾಗಿ ನಿಂತು ನನ್ನ ಕೆಲಸ ಕಾರ್ಯಗಳನ್ನ ಅತ್ಯಂತ ಯಶಸ್ವಿಗೊಳಿಸಲು ಅವರು ಕೂಡ ಕಾರಣೀಭೂತರಾಗಿದ್ದು, ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಊರಿಗೆ ಒಬ್ಬನೇ ರಾಜ ಇರ್ತಾನೆ, ಸೈನಿಕರಿಗೆ ಒಬ್ಬನೇ ದಂಡನಾಯಕ ಇರ್ತಾನೆ. ಬಹಳ ಮಂದಿ ಸೈನಿಕರು ಇರ್ತಾರೆ, ಆದ್ರೆ ದಂಡನಾಯಕ ಒಬ್ಬ. ನಾನು ಬರೇ ದಂಡನಾಯಕ ಅಷ್ಟೇ. ನನ್ನಿಂದ ಸಾಕಷ್ಟು ಸೈನಿಕರು, ನನ್ನಿಂದ ಸಾಕಷ್ಟು ನನ್ನ ಸರ್ವ ಸದಸ್ಯರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಸುಮಾರು 15 ದಿನಗಳಿಂದ ನಾವು ಮನೆಗೆ ಹೋಗದೆ ಗದಿಗೆ ಕೆಲಸ ಮಾಡಿದ್ವಿ ಅಲ್ಲಿ ಸ್ವಚ್ಛತಾ ಕಾರ್ಯವನ್ನು. ಅದಕ್ಕೆ ಬಹಳ ಪರಿಶ್ರಮವನ್ನ ನಮ್ಮ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಕೂಡ ನಿಂತು ಆ ಕೆಲಸವನ್ನ ಮಾಡಿದ್ದೇವೆ. ಅದು ಅತ್ಯಂತ ಯಶಸ್ವಿ ಕೆಲಸವಾಗಿದೆ. ನನಗೆ ಬಹಳ ಹೆಮ್ಮೆ ಇದೆ ಆ ಕೆಲಸ. ಅದಕ್ಕೆ ಅವುಗಳು ಇದೇ ಸಹಾಯ ಸಹಕಾರ ಮುಂದಿನ ವರ್ಷವೂ ಕೂಡ ಇದ್ರೆ ನಾನು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನೀಡ್ತೀನಿ. ನೀಡೋ ಶಕ್ತಿಯನ್ನ ನನಗೆ ಹಾಗೂ ನಮ್ಮ ತರುಣ ಸಂಘದ ಎಲ್ಲ ಸರ್ವ ಸದಸ್ಯರು, ಪದಾಧಿಕಾರಿಗಳು ಶ್ರೀ ವಿಜಯ ಮಹಾಂತೇಶ್ವರ ಕರುಣಿಸಲಿ ಅಂತ ನಾನು ಆತನ ಎದುರಿಗೆ ಈ ಜಾಗದಲ್ಲಿ ನಿಂತು ಆತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದೀಗ ಇದಲ್ಲದೆ ಮತ್ತಾರನ್ನಾದರೂ ನಾನು ಮರ್ತಿದ್ರೆ ದಯವಿಟ್ಟು ಅನ್ಯತಾ ಭಾವಿಸದೆ ನನ್ನನ್ನು ಕ್ಷಮಿಸಿ. ನನ್ನ ಗಮನಕ್ಕೆ ಯಾರ್ಯಾರು ಇದ್ದಾರೆ ಅವರೆಲ್ಲರಿಗೂ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದಿಂದ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮುಖ್ಯವಾಗಿ ಮರ್ತಿರೋದು ಇಷ್ಟೊಂದು ಒಳ್ಳೆಯ ಸೌಂಡ್ ಸಿಸ್ಟಮ್ ಅನ್ನು ನೀಡಿರುವ ನಮ್ಮ ಶರಣಪ್ಪ ಅಣ್ಣ ಅವರಿಗೆ ನಾನು ಎಷ್ಟು ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕಡಿಮೆನೆ. ಹಾಗೂ ಅವರ ಅಳಿಯರಾದ ಮಂಜುನಾಥ್ ಅವರು ಕೂಡ ಸಾಕಷ್ಟು ವೇದಿಕೆ ಮೇಲೆ ತಮ್ಮ ಸೌಂಡ್ ಸಿಸ್ಟಮ್ ಅನ್ನು ನೀಡಿದ್ದಾರೆ. ಇದೀಗ ಹಾಗೂ ಅವರ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾನು ಈ ಸೌಂಡ್ ಸಿಸ್ಟಮ್ನ ಮಂಜುನಾಥ್ ಹಾಗೂ ನಮ್ಮ ಶರಣಪ್ಪ ಅವರಿಗೆ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ಅತ್ಯುತ್ತಮ ಎಲ್ಲ ಕಡೆ ನಮ್ಮ ವೇದಿಕೆಯನ್ನು ಸಿದ್ಧಪಡಿಸಿ ನಮಗೆ ಅತ್ಯಂತ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತ ಇವತ್ತು ಬಸವ ವೇದಿಕೆ ಇರ್ಬೋದು, ಈ ಮಹಂತ ವೇದಿಕೆ ಇರ್ಬೋದು, ಮಾರುತಿ ವೇದಿಕೆ ಇರ್ಬೋದು, ಎಸ್ ಆರ್ ಕಂಟಿ ವೇದಿಕೆ, ಇಂಥ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಂತ ನಮ್ಮ ಅಜ್ಮೀರ್ ಡೆಕೋರೇಷನ್ಸ್ ತಂಡದ ಮುನ್ನಾ ಅತ್ತಾರ್ ಅವರಿಗೆ ಹಾಗೂ ಅವ್ರ ಸಹೋದರರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರನ ಕರುಣೆ ಇರಲಿ ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಇದೀಗ ನಾನು ಅಭಿನಂದನೆ ಸಲ್ಲಿಸುವಾಗ ನಮ್ಮ ದಾಸೋಹಕ್ಕೆ ರೊಟ್ಟಿಯನ್ನ ಮಾಡಿಕೊಟ್ಟಂತ ನಮ್ಮ ಎಲ್ಲ ಇಳಕಲ್ಲಿನ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ತಾಯಂದರಿಗೂ ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ಶಾಂತತೆಯಿಂದ, ಅವರು ಹಾಡೋರು ತಪ್ಪು ಮಾಡಿದ್ರು ಕೂಡ ತಾವು ಕ್ಷಮಾಪಣೆಯನ್ನು ಮಾಡಿ. ಇದೇ ಶರಣವರು ಕಳೆದ ಬಾರಿ ಈ ವೇದಿಕೆ ಬಂದಾಗ ನೀನು ಸರಿಯಾಗಿ ಹಾಡಾಗಲ್ಲ ಹೋಗಪ್ಪ ಅಂತ ನಾನೇ ಕಳಿಸಿದ್ದು ಉಂಟು. ಇವತ್ತು ಶ್ರೀ ವಿಜಯ ಮಹಂತ ಕೃಪೆಯಿಂದ ಒಳ್ಳೆ ಗಾಯಕನಾಗಿ ಈ ಮಹಂತ ವೇದಿಕೆ ಮುಂದೆ ಹಾಡಿದ್ದನಲ್ಲ, ನನಗೆ ಈ ವೇದಿಕೆ ಹಾಕಿ ಇಂಥ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ದಯವಿಟ್ಟು ಇದು ನಿಮ್ಮ ಜ್ಞಾಪಕ ತಾನೇ?
ಹಾಂ ಸರ್.
ಯಾವ ಸಾಂಗ್ ಅನ್ನೋದು ಹೇಳ್ತೀನಿ ನಾನು. ನಾ ಡ್ರೈವರ, ಆ ಸಾಂಗಿನಲ್ಲಿ ತಾವು ಸರಿಯಾಗಿ ಹಾಡಿದ್ದಿಲ್ಲ. ಈ ಸಲ ನಾನು ಬಹಳ ಖುಷಿ ಆಯ್ತು. ಒಂದು ವರ್ಷದ ನಂತರ ಮತ್ತೆ ಈ ವೇದಿಕೆ ಮೇಲೆ ಬಂದು ತಾವಿಂದ ಉತ್ತಮ ಒಂದು ಗಾಯನವನ್ನು ನೀಡಿದ್ದಕ್ಕಾಗಿ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ.